ಕ್ಷೇತ್ರದ ಅಭಿವೃದ್ಧಿಗಾಗಿ ಮತ ಹಾಕಿದ ಮತದಾರರ ನಂಬಿಕೆ ಆಶಾಭಾವನೆಗಳನ್ನು ಈಡೇರಿಸುವ ಹೊಣೆಗಾರಿಕೆ ನನ್ನದಾಗಿದ್ದು, ಗ್ರಾಮೀಣ ಪ್ರದೇಶದ ಸಣ್ಣಪುಟ್ಟ ಸಮಸ್ಯೆಗಳನ್ನು ಅತಿ ಜರೂರಾಗಿ ಪೂರೈಸಬೇಕಿದೆ ಎಂದು ನೂತನ ಶಾಸಕ ಯಾಸೀರ್ ಅಹಮದ್ ಖಾನ್ ಪಠಾಣ್ ಹೇಳಿದರು.
ನಾವು ನಮಗೆ ಒಂದು ಅಪ್ಲಿಕೇಶನ್ ಬರಬಾರ್ದು. ಅಲ್ಲಿ ಅಪ್ಲಿಕೇಶನ್ ಬಂದಾವಂದ್ರೆ ಅಲ್ಲಿ ಸಂಬಂಧಪಟ್ಟಂತ PDO, ಅಲ್ಲಿ ಸಂಬಂಧಪಟ್ಟಂತ VA ಸರಿಯಾಗಿ ಕೆಲಸ ಮಾಡಿಲ್ಲ, ತಹಸೀಲ್ದಾರ್ ಸಾಹೇಬ್. ಈ ಎರಡು ಸಮಸ್ಯೆಗಳನ್ನ ನಾವು ಅಧಿವೇಶನ ಮುಗಿಯೋ ಪೂರ್ವದಲ್ಲಿ, ಅಧಿವೇಶನ ಮುಗಿದ ತಕ್ಷಣ ಡೈರೆಕ್ಟ್ ನಾವು ಗ್ರಾಮೀಣ ಮಟ್ಟಕ್ಕೆ ಹೋಗೋರು, ಅವಾಗ ಈ ಸಮಸ್ಯೆಗಳು ಬರಬಾರ್ದು.
ಶಿಗ್ಗಾಂವಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಮಾತನಾಡಿದ ಅವರು, ಅಧಿಕಾರಿಗಳ ಪರಿಚಯ ಹಾಗೂ ಡಿಸೆಂಬರ್ 9ರಿಂದ ಪ್ರಾರಂಭವಾಗುವ ಬೆಳಗಾವಿ ಅಧಿವೇಶನದ ಕಾರಣ ಸಾಮಾನ್ಯ ಜನರಿಗೆ ಇರುವಂತಹ ಸಮಸ್ಯೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲು ತುರ್ತು ಸಭೆ ಕರೆಯಲಾಗಿದೆ ಎಂದು ತಿಳಿಸಿದರಲ್ಲದೆ, ಸ್ಥಳೀಯ ಸಮಸ್ಯೆಗಳಿಗೆ ತುರ್ತು ಸ್ಪಂದಿಸುವುದರ ಜತೆಗೆ ಸಾರ್ವಜನಿಕರ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಿದರು. ಜತೆಗೆ ಕ್ಷೇತ್ರದಲ್ಲಿರುವ ಸಮಸ್ಯೆಗಳ ಕುರಿತಾಗಿಯೂ ಬೆಳಕು ಚೆಲ್ಲಿದ ಅವರು, ಜನರ ಸೇವೆಯಲ್ಲಿ ವ್ಯತ್ಯಯವಾಗದಂತೆ ಅಧಿಕಾರಿಗಳು ಕೆಲಸ ಮಾಡಬೇಕು. ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಅಥವಾ ಬೇಜವಾಬ್ದಾರಿ ಕಂಡುಬಂದಲ್ಲಿ ಖಂಡಿತ ಕ್ರಮಕ್ಕೆ ಮುಂದಾಗುತ್ತೇವೆ ಎಂದು ಎಚ್ಚರಿಕೆ ಇದೇ ವೇಳೆ ನೀಡಿದರು.
ಮತ್ತು ಅಕ್ರಮ ಸಕ್ರಮ ಮತ್ತು ಭೂ ನ್ಯಾಯ ಮಂಡಳಿ ಸಮಿತಿಯಲ್ಲಿ ಬಾಕಿ ಇರೋ ಪ್ರಕರಣಗಳನ್ನು ತುರ್ತಾಗಿ ಇತ್ಯರ್ಥಗೊಳಿಸಿ. ಈಗ ಅಕ್ರಮ ಸಕ್ರಮ ಭೂ ನ್ಯಾಯ ಮಂಡಳಿ ನನ್ನ ಗಮನಕ್ಕೆ ಬಂದಾಗ ಅಕ್ರಮ ಸಕ್ರಮ ಕಮಿಟಿ ಮೀಟಿಂಗ್ ಆಗಿಲ್ಲ, ಭೂ ನ್ಯಾಯ ಮಂಡಳಿ ಮೀಟಿಂಗ್ ಆಗಿಲ್ಲ. ನೂರಾರು ವರ್ಷಗಳಿಂದ ಜನ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ರೂಪಾಯಿ ಸಾಲ ಸಿಗ್ತಾ ಇಲ್ಲ, ಅವ್ರಿಗೆ ಇನ್ಶೂರೆನ್ಸ್ ಬರ್ತಾ ಇಲ್ಲ. ನಾವು ಗ್ರಾಮೀಣ ಮಟ್ಟಕ್ಕೆ ಹೋಗೋ ಪೂರ್ವದಲ್ಲಿ ಇದನ್ನು ಪಟ್ಟಿ ಮಾಡಿ ಆದಷ್ಟು ಇದನ್ನು ಸಾಲ್ವ್ ಮಾಡೋ ನಿಮ್ಗೆ ಹಂತದಲ್ಲಿ ಸಾಲ್ವ್ ಮಾಡೋಕ್ಕಾದ್ರೆ ಸಾಲ್ವ್ ಮಾಡಿರಿ, ಇಲ್ಲಾಂದ್ರೆ ಅಟ್ಲೀಸ್ಟ್ ಜನ ನಮಗೆ ಕೇಳಿದಾಗ ನಮಗೆ ಅದಕ್ಕೆ ಕೊಡುವಂಥ ಉತ್ತರ ನಿಮ್ಮ ಕಡೆ ತಯಾರಿರ್ಬೇಕು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸಂತೋಷ್ ಹಿರೇಮಠ, ಕುಮಾರ ಮಣ್ಣವಡ್ಡರ್, ಗ್ಯಾರಂಟಿ ಅಧ್ಯಕ್ಷ ಶೇಖಪ್ಪ ಮಣಕಟ್ಟಿ, ಜಿಲ್ಲಾ ಗ್ಯಾರಂಟಿ ಉಪಾಧ್ಯಕ್ಷ ಗುಡ್ಡಪ್ಪ ಜಲದಿ, ಕ್ಷೇತ್ರ ಶಿಕ್ಷಣಾಧಿಕಾರಿ MB Ambigeri ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.